ಸ್ವಾಮಿ Koragajja. ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮುಂದಿನ ನಲವತ್ತೆಂಟು ಗಂಟೆಗಳ ಭಾವನೆ ಏನು? ಅವ್ರು ನಿಮಗೆ ಏನು ಹೇಳಲಿಕ್ಕೆ ಟ್ರೈ ಮಾಡ್ತಾ ಇದ್ದಾರೆ? ಕರೆಂಟ್ ಸಿಚುವೇಶನಲ್ಲಿ ಅವರು ಹೇಗಿದ್ದಾರೆ? ಇಲ್ಲಿ ನೀವು ಇಬ್ಬರು ಕಾಂಟ್ಯಾಕ್ಟಲ್ಲಿ ಇರ್ಬೋದು ಅಥವಾ ನೋ ಕಾಂಟ್ಯಾಕ್ಟಲ್ಲಿ ಇರ್ಬೋದು, ಬ್ರೇಕಪ್ ಸಿಚುವೇಶನ್ ಆಗಿರ್ಬೋದು ಅಥವಾ ನೀವು ಸಪರೇಷನ್ ಆಗಿರ್ಬೋದು ಅಥವಾ ನಿಮ್ಮ ವ್ಯಕ್ತಿ ಮುಂಚಿನ ಥರ ಇಲ್ಲದೆ ಇರ್ಬೋದು. ಸೊ ಕರೆಂಟ್ ಫೀಲಿಂಗ್ ಏನು, ಅವರ ಮನಸ್ಸಿನಲ್ಲಿ ಏನು ಅಂದ್ಕೊಳ್ತಾ ಇದ್ದಾರೆ, ಸೊ ಅವರ ಮನಸ್ಸಿನಲ್ಲಿ ಏನೊಂದು ಚೇಂಜಸ್ ಆಗುತ್ತೆ, ಇದು ಅವರ ಭಾವನೆಯಾಗಿರುತ್ತೆ. ಇದನ್ನು ನೀವು ಯಾವುದೇ ದಿನ, ಯಾವುದೇ ವಾರ, ಯಾವುದೇ ತಿಂಗಳು, ವರ್ಷ ಸೊ ನೋಡಿದಾಗ ನಿಮಗೆ ಇದು ವಿಡಿಯೋದ ಅವಶ್ಯಕತೆ ಯಾವಾಗ ಉಂಟು, ಸೊ ಆವಾಗ ಇದನ್ನು ಡಿವೈನ್ ನಿಮಗೆ ತೋರಿಸ್ತಾರೆ. ಎನರ್ಜಿ ಲೆವೆಲಿಂದ ಅಥವಾ ಅವರ ಮನಸ್ಸಿನಿಂದ ಏನು ಅಂದ್ಕೊಳ್ತಾ ಇದ್ದಾರೆ, ಈ ರಿಲೇಷನ್ಶಿಪ್ಪಲ್ಲಿ ಏನೊಂದು ಹೊಸ ಬದಲಾವಣೆಯನ್ನು ನಿರೀಕ್ಷೆ ಮಾಡ್ಬೋದು, ಅವರ ಭಾವನೆ ಹೇಗೆಂಟು, ಸೊ ಚೇಂಜ್ ಆಗಿದೆಯಾ ನಿಮ್ಮ ಮೇಲೆ ಅಭಿಪ್ರಾಯ ಅಂತ ನೋಡುವ. ಪ್ರಾರ್ಥನೆ ಮಾಡಿ. ನಿಮ್ಮ ಮನಸ್ಸಿನಲ್ಲಿರುವಂಥ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು ಅಥವಾ ನಿಮ್ಮ ವ್ಯಕ್ತಿ, ಸೊ ಅವರನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು ಮೂರು ಸಲ ಹೇಳಿ ಪ್ರಾರ್ಥನೆ ಮಾಡಿಕೊಳ್ಳಿ. ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಒಂದು ಪಾಸಿಟಿವ್ ಎನರ್ಜಿ ಸಿಗುತ್ತೆ. ಸೊ ನಿಮಗೆ ಅನ್ವಯ ಆಗೋದು ಗೊತ್ತಾಗುತ್ತೆ. ಸೊ ಇದು ಜನರಲ್ ಆಗಿರುತ್ತೆ, ನಿಮ್ಗೆ ಯಾವ್ದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು. ಸದ್ಯಕ್ಕೆ ನಿಮ್ಮ ಪರಿಸ್ಥಿತಿ ಸುಧಾರಣೆ ಆಗಲ್ಲ, ನನ್ನ ಲೈಫ್ ಹೀಗೇನೆ ಅಂತ ನೀವು ಆಲೋಚನೆ ಮಾಡ್ತಾ ಇರ್ಬೋದು. ಬಟ್ ಇಲ್ಲಿ ಒಂದು ಎನರ್ಜಿ ಲೆವೆಲಿಂದ ನೋಡೋದಾದರೆ ಸೊ ಅವರ ಪರಿಸ್ಥಿತಿಯನ್ನು ಕೂಡ ನಾವು ಅರ್ಥ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಿಮಗೆ ಗೊತ್ತಾಗುತ್ತೆ ಅವರ ಭಾವನೆಗಳು ಹೇಗುಂಟು, ಯಾವ ಥರ ಚೇಂಜ್ ಆಗುತ್ತೆ ಆದರೆ ಅಂತ, ಅದರ ಮೇಲೆ ನಿಮ್ಮ ನಿರ್ಧಾರವನ್ನು ತಗೊಳ್ಬೇಕಾಗುತ್ತೆ. ಇಲ್ಲಿ ಇದು ಆತ್ಮದಿಂದ ಕನೆಕ್ಟ್ ಆದಂತಹ ಸೋಲ್ಮೇಟ್ ರಿಲೇಷನ್ ಆಗಿರುತ್ತೆ. ನಿಮ್ಮ ವ್ಯಕ್ತಿಗೆ ನೀವು ಕಮಿಟ್ಮೆಂಟಿಗೆ ಅಥವಾ ಇನ್ಯಾವುದೇ ವಿಷಯದ ಬಗ್ಗೆ ಕೇಳಿರ್ಬೋದು. ಸೊ ಅವರಿಗೆ ಸ್ವಲ್ಪ ಟೈಮ್ ಬೇಕಿಲ್ಲ, ಒಮ್ಮೆಲೆ ಎಲ್ಲವನ್ನು ಅವ್ರು ಹೇಳಕ್ಕೆ ಆಗಲ್ಲ, ಅಂದರೆ ಇಲ್ಲಿ ವೇಟ್ ಮಾಡಬೇಕಾಗುತ್ತೆ. ನೀವೇ ಅವರ ಜೀವನದ ಮುಖ್ಯ ಒಂದು ಭಾಗವಾಗಿದ್ದೀರಾ, ನಿಮ್ಮಿಂದಲೇ ಅವರು ಖುಷಿಯಾಗಿರೋದು. ನಿಮ್ಮನ್ನು ನಿಮ್ಮ ವ್ಯಕ್ತಿ ತುಂಬ ಪ್ರೀತಿ ಮಾಡ್ತಾರೆ. ಸಪರೇಷನಲ್ಲಿ ಇದ್ರೂ ಅವ್ರು ನಿಮ್ಮ ಜೊತೆ ಏನು ಹೇಳ್ಕೊಳ್ಳದೆ ಇದ್ರೂ, ಅಂದರೆ ಅವ್ರಿಗೆ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂತ ಉಂಟು, ಏನಾಗ್ತಾ ಉಂಟು ಲೈಫಲ್ಲಿ ಅದರ ಬಗ್ಗೆ ಆಲೋಚನೆ ಮಾಡ್ತಾರೆ. ಆದರೆ ನಿಮಗೆ ಬೇಸರ ಆಗುತ್ತೆ ಅಂತ ಅವರು ಕೆಲವೊಂದು ವಿಷಯಗಳನ್ನು ಹೇಳ್ತಾ ಇಲ್ಲ. ಇಲ್ಲಿ ನೀವು ಅವರಿಗೆ ಕಾಲ್ ಮಾಡಿಲ್ಲ, ಮಾತನಾಡಿಲ್ಲ ಅಂದರೆ ಅವರಿಗೆ ಒಂದು ಕಾಲ್ ಮಾಡಿ ಮಾತನಾಡಿ. ನಂಬರ್ ಬ್ಲಾಕ್ ಆಗಿದ್ದರೆ ಅನ್ಬ್ಲಾಕ್ ಆಗಿರುತ್ತೆ.
ಕೆಲವರದ್ದು. ಇಲ್ಲಿ ಒಂದು ಅನ್ಲಾಕ್ ಎನರ್ಜಿ ಕಾಣ್ತಾ ಉಂಟು. ಇಲ್ಲಿ ನಿಮ್ಮನ್ನು ತುಂಬ ಪ್ರೀತಿ ಮಾಡ್ತಾರೆ ಅವರು. ನಿಮ್ಮ ಜೊತೆ ಇರಬೇಕು, ನಿಮ್ಮ ಒಂದು ಕಷ್ಟದಲ್ಲಿರ್ಬೋದು, ಸುಖದಲ್ಲಿರ್ಬೋದು, ನಾನು ಇರಬೇಕು, ನಿಮ್ಮನ್ನು ಯಾವತ್ತೂ ಬಿಟ್ಟು ಹೋಗಲ್ಲ ಅನ್ನುವ ಒಂದು ಮನಸ್ಥಿತಿ ಕಡೆ ಅವರು ಬರ್ತಾ ಇದ್ದಾರೆ. ಇಲ್ಲಿ ಟೈಮ್ ಇರೋದು ಹೀಗೇನೆ ಇರಲ್ಲ. ಸೊ ಇಲ್ಲೊಂದು ಚೇಂಜಸ್ಸನ್ನು ನೀವು ನೋಡ್ಬೋದು. ರಿಟರ್ನ್ ಬರಬೇಕು ಅಂತ. ಇಲ್ಲಿ ಬ್ರೇಕಪ್ ಆಗಿದ್ದರೆ, ಸೆಪರೇಷನ್ ಆಗಿದ್ದರೆ, ದೂರ ಆಗಿದ್ದರೆ ಅವರು ಬರ್ತಾರೆ ರಿಟರ್ನ್. ನಿಮ್ಮಿಂದಲೇ ಅವರು ಖುಷಿಯಾಗಿದ್ದದ್ದು. ಸೊ ಹಾಗಾಗಿ ನಿಮಗೇನೆ ಫಸ್ಟ್ ಪ್ರಿಫರೆನ್ಸ್ ಕೊಡ್ತಾರೆ ಅವರು ಲೈಫಲ್ಲಿ. ನಿಮ್ಮನ್ನು ತುಂಬ ಫೀಲ್ ಮಾಡ್ತಾರೆ. ಇಲ್ಲಿ ಕೆಲವರು ಟ್ವಿನ್ ಫ್ಲೇಮ್ ಕನೆಕ್ಷನಲ್ಲಿ ಕೂಡ ಇದ್ದೀರಾ. ಬಿಟ್ಟು ಹೋದಾಗ ಏನು ಅನ್ಸದೇ ಇರ್ಬೋದು, ಬಟ್ ಇವಾಗ ನಿಮ್ಮನ್ನು ಬಿಟ್ಟು ಕೊಡಲಿಕ್ಕೆ ಅವ್ರಿಗೆ ಇಷ್ಟ ಇಲ್ಲ. ಏನೋ ಲೈಫಲ್ಲಿ ತಪ್ಪು ಮಾಡಿಬಿಟ್ಟೆ ನಿಮ್ಮಿಂದ ದೂರ ಆಗಿ ಅಂತ ಅವರು ನೊಂದ್ಕೊಳ್ತಾ ಇದ್ದಾರೆ. ಸೊ ಇಲ್ಲಿ ಒಂದು ಅವರ ಮನಸ್ಸಿನ ಭಾವನೆ ಕ್ಲಿಯರ್ ಕಟ್ಟಾಗಿ ಚೇಂಜ್ ಆಗಿದೆ ಒಂದು ಎನರ್ಜಿ ಲೆವೆಲಿಂದ.